ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಹಿಂದೂ ಪದ್ಧತಿಯಲ್ಲಿ ತುಳಸಿ ಗಿಡಕ್ಕೆ ದೇವರ ಸ್ಥಾನಮಾನವನ್ನು ನೀಡಲಾಗಿದೆ. ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲಿ ತುಳಸಿ ಗಿಡವನ್ನು ನಾವು ನೀವು ಕಾಣಬಹುದು. ತುಳಸಿ ಗಿಡವನ್ನು ಪೂಜಿಸಲಾಗುತ್ತದೆ. ತುಳಸಿ ಗಿಡವನ್ನು ಬೆಳೆಸುವುದರಿಂದ ಅನೇಕ ಆರೋಗ್ಯಕರ ಪ್ರಯೋಜನಗಳು ಕೂಡ ಇವೆ. ಹಾಗಾದರೆ ತುಳಸಿ ಗಿಡದ ವಿಧಗಳು ಹಾಗೂ ತುಳಸಿ ಸೇವನೆಯಿಂದ ಉಂಟಾಗುವಂತಹ ಪ್ರಯೋಜನಗಳ ಬಗೆಗೆ ನಾವು ನೋಡುವುದಾದರೆ, ಪ್ರಾಚೀನ ಕಾಲದಿಂದಲೂ ಭಾರತೀಯರು ತುಳಸಿ ಗಿಡಕ್ಕೆ ಮಹತ್ವವನ್ನು ನೀಡುತ್ತಾ ಪೂಜಿಸುತ್ತಾ ಬಂದಿದ್ದಾರೆ. ಮಹಾಲಕ್ಷ್ಮೀ ದೇವಿ ನೆಲೆಸಿದ್ದಾಳೆ ಎಂದು ಪೂಜಿಸುತ್ತಾರೆ. ತುಳಸಿಯಲ್ಲಿ ಎರಡು ವಿಧ, ಒಂದು ರಾಮ ತುಳಸಿ, ಇನ್ನೊಂದು ಕೃಷ್ಣ ತುಳಸಿ. ರಾಮ ತುಳಸಿ ಸ್ವಲ್ಪ ತಿಳಿ ಹಸಿರು ಬಣ್ಣದಲ್ಲಿರುತ್ತದೆ ಮತ್ತು ಕೃಷ್ಣ ತುಳಸಿ ಡಾರ್ಕ್ ಗ್ರೀನ್ ಅನ್ನು ಹೊಂದಿರುತ್ತದೆ. ಕೃಷ್ಣ ತುಳಸಿಯು ಹೆಚ್ಚು ಸುವಾಸನೆಯನ್ನು ಹೊಂದಿದೆ, ಎಲ್ಲರಿಗೂ ಇಷ್ಟವಾಗುತ್ತದೆ. ಕೃಷ್ಣ ತುಳಸಿಯ ಪರಿಮಳ ಇಡೀ ಮನೆಯ ತುಂಬ ಹರಡುತ್ತದೆ. ಇನ್ನು ರಾಮ ತುಳಸಿಯ ಪರಿಮಳ ಸ್ವಲ್ಪ ಇರುತ್ತದೆ. ಹತ್ತಿರ ಇದ್ದರೆ ಮಾತ್ರ ತುಳಸಿಯ ಪರಿಮಳ ನಮಗೂ ನಿಮಗೂ ಗೊತ್ತಾಗುತ್ತದೆ. ತುಳಸಿ ಗಿಡವನ್ನು ಮನೆಯಲ್ಲಿ ಬೆಳೆಸುವುದರಿಂದ ಬಹಳ ಒಳ್ಳೆಯದು. ತುಳಸಿ ಗಿಡದಿಂದ ಹಲವಾರು ಪ್ರಯೋಜನಗಳು ನಮಗೆ ಸಿಗುತ್ತವೆ. ಆಯುರ್ವೇದದಲ್ಲಿ ತುಳಸಿ ಸಸ್ಯಕ್ಕೆ ಹೆಚ್ಚು ಮಹತ್ವವನ್ನು ನೀಡಲಾಗುತ್ತೆ. ಅನೇಕ ಔಷಧಿಗಳಲ್ಲಿ ತುಳಸಿ ಸಸ್ಯವನ್ನು ಬಳಸುತ್ತಾರೆ. ಹಲವು ಕಾಯಿಲೆಗಳಿಗೆ ತುಳಸಿಯನ್ನು ಬಳಸಲಾಗುತ್ತದೆ. ಈ ಎರಡೂ ತುಳಸಿಯು ಹೆಚ್ಚು ಔಷಧೀಯ ಗುಣವನ್ನು ಹೊಂದಿವೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಜಾಗ ಇದ್ದರೆ ತುಳಸಿ ಗಿಡವನ್ನು ಬೆಳೆಸಿ. ಒಂದು ವೇಳೆ ಮನೆಯಲ್ಲಿ ಜಾಗ ಇಲ್ಲದಿದ್ದರೆ ಒಂದು ಪಾಟ್ನಲ್ಲಾದರೂ ತುಳಸಿಯನ್ನು ಬೆಳೆಸಿ. ಬೆಳೆಸಿದರೆ ತುಂಬ ಒಳ್ಳೆಯದು. ತುಳಸಿಯಲ್ಲಿ ಮಧುಮೇಹ ನಿವಾರಣೆ ಮಾಡುವಂತಹ ಗುಣ ಇದೆ ಎಂದು ಸಾಬೀತು ಮಾಡಲಾಗಿದೆ. ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಸಾಮರ್ಥ್ಯವನ್ನು ತುಳಸಿ ಸಸ್ಯ ಹೊಂದಿದೆ. ನಿಯಮಿತವಾಗಿ ತುಳಸಿಯ ಚಹಾವನ್ನು ಕುಡಿಯುವುದರಿಂದ ನಿಮ್ಮ ಆರಂಭಿಕ ಹಂತದ ಕ್ಯಾನ್ಸರನ್ನು ತಡೆಗಟ್ಟುವಂತಹ ಪರಿಣಾಮಕಾರಿಯಾದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ನಿಯಮಿತವಾಗಿ ಸೇವನೆಯನ್ನು ಮಾಡುವುದರಿಂದ ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ತುಳಸಿಯ ಸೇವನೆಯಿಂದ ಚರ್ಮದ ಮೇಲೆ ಉಂಟಾಗುವಂತಹ ಮೊಡವೆಗಳನ್ನು ನಿವಾರಣೆಯನ್ನು ಮಾಡುತ್ತದೆ. ಅತಿಯಾಗಿ ಒತ್ತಡಕ್ಕೆ ಒಳಗಾದವರು ನಿಯಮಿತವಾಗಿ ತುಳಸಿ ಚಹಾವನ್ನು ಕುಡಿಯಬೇಕು. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ. ಜ್ವರ, ಕೆಮ್ಮು, ನೆಗಡಿಯಂತಹ ರೋಗಗಳಿದ್ದರೆ ತುಳಸಿ ಸೇವನೆಯಿಂದ ನೀವು ಸುಧಾರಿಸಿಕೊಳ್ಳಬಹುದು. ಮನೆಯಲ್ಲಿ ಜಾಗವಿದ್ದರೆ ತುಳಸಿ ಗಿಡವನ್ನು ತಪ್ಪದೇ ಬೆಳೆಸಿ. ಇಲ್ಲವೇ ಒಂದು ಪಾಟ್ನಲ್ಲಾದರೂ ತುಳಸಿ ಗಿಡವನ್ನು ನೆಡಿ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.